ನಮಸ್ಕಾರ, ನಾನು ನಿಮ್ಮ ಗೀತಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಹೊರಗೆ ಹೊಂಟೇವು ನಾವು. ಪೇರೆಂಟ್ಸ್ ಮೀಟ್ ಐತಿ. ನನ್ನ ಮಗ ಹಾಸ್ಟೆಲ್ ಹೋಗಿರ್ತಾನೆ Dharwad ಒಳಗೆ. ಅದಕ್ಕೆ ಇವತ್ತು ಬೆಟ್ಟ ಹಾಕಿ ಹೊಂಟೀವಿ. ಇಲ್ಲಿಂದ ಮೊದಲ ನಮ್ಮ ಸುಷ್ಮಾ ಅಂತ ಕರ್ಕೊಂಡು ಹೋಗ್ಬೇಕು. ನೀವು ಆಲ್ರೆಡಿ ಒಂದು ವಿಡಿಯೋ ಒಳಗೆ ನೋಡ್ರಿ ಆಕಿ ನನ್ನ ಮಗಳು ಅಂತೇಳಿ. ಈಗ ಆಕಿನ ಕರ್ಕೊಂಡು Dharwad ಕ್ಕೆ ಹೋಗೋಣಂತ ಬರ್ರಿ. ಕಾರ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡೈತಿ. ಈಗ ನಮ್ಮ ಸುಷ್ಮಾ ಕರಿಯಾಕೆ ಬಂದೀವಿ. ಇದು ನೋಡ್ರಿ ಅವ್ರ ಅಪಾರ್ಟ್ಮೆಂಟ್. ಬಂದ್ರು ನೋಡಿ ನಮ್ಮ ಸುಷ್ಮಾ. ಬರ್ರಿ ಹೋಗೋಣಂತೀಗ. ಡೈರೆಕ್ಟ್ ಇನ್ ಹೈವೇ ಟಚ್ ಆಗೋಣಂತ. ಆಮೇಲೆ ಮುಂದಿನ ಸೀನ್ರಿ ಏನೇನೇ ತೋರಿಸ್ತೀನಿ ನಿಮಗೆ. ನೋಡಿ ಹೈವೇ ಬಂತೀಗ. ನೋಡ್ರಿ ಎಷ್ಟು ಕ್ಲೀನ್ ಕಾಣತೈತಿ. ಸ್ವಲ್ಪ ಸಣ್ಣಗ ಮಳೆ ಐತಿ, ಮಾಡು ಆಗೈತಿ. ಇಂಥದ್ರೊಳಗೆ ಎಲ್ಲರೇ ಲಾಂಗ್ ಜರ್ನಿ ಹೋಗ್ಬೇಕಂತ ಅನಿಸ್ತೈತಿ. ನಿನ್ನೆ ಸ್ವಲ್ಪ ನಿದ್ದೆ ಆಗಿಲ್ಲ ಸರಿಯಾಗಿ. ರಾತ್ರಿ ಎರಡೂವರೆ ಮಟ್ಟ ನಿದ್ದೆ ಬಂದಿಲ್ಲ. ಆಮೇಲೆ ಮಲ್ಕೊಂಡು ಮತ್ತೆ ನಾಲ್ಕು ಗಂಟೆಗೆ ಎದ್ದೀನಿ. ನನ್ನ ಮಗಂದ ಏನೇನೋ ಲಾ ದೊಡ್ಡದು ಲಿಸ್ಟ ಕೊಟ್ಟಿದ್ದ, ಅದು ಮಾಡ್ಕೊಂಬಾ ಮಮ್ಮಿ, ಇದನ್ನ ಮಾಡ್ಕೊಂಡು ಬಾ ಅಂಥೇಳಿ. ಅದೆಲ್ಲ ರೆಡಿ ಮಾಡ್ಕೋಬೇಕಾದ್ರೆ ಟೈಮ್ ಹಿಡೀತು. ಮುಂಜಾನೆ ಏನು ಬ್ರೇಕ್ಫಾಸ್ಟು ಮಾಡಿಲ್ಲ. ಇನ್ನು ಮ್ಯಾಗಿ ರೆಡಿ ಮಾಡ್ಕೊಂಡಿನಿ, ಅಲ್ಲೇ ಹೋಗಿ ತಿನ್ನೋದು. ಕಷಾಯ ಅಷ್ಟು ಕುಡ್ದೀನಿ, ಒಂದು ಬಿಸ್ಕಿಟ್ ಒಂದೆರಡು ತಿಂದೆ.
ನಮ್ ಬೆಲ್ಗಾಮ್ದ ಶಾನ್.
ನಮ್ಮ ಬೆಳಗಾಂ ಶಾನ್ ಇದು. ಒಂದ್ಸರಿನೂ ಹೋಗಿಲ್ಲ ನಾ ಇನ್ನೂವರೆಗೂ ಒಳಗೆ. ಯಾವಾಗ ಟೈಮ್ ಕೂಡಿ ಬರ್ತೈತೋ ಗೊತ್ತಿಲ್ಲ.
ಅವಾಗ ಹೋಗೋಣ ಅಂದ್ರೆ.
ಆಗ ಎಂಟು ಗಂಟೆ ಆಗಿತ್ತು. ಎಷ್ಟು ಗಂಟೆಗೆ ರೀಚ್ ಆಗ್ತೇವೆ Dharwad ನೋಡೋಣಂತ. ಇಂಥ ಕ್ಲೈಮೇಟ್ ಒಳಗೆ ಸೈಲೆಂಟ್ ಸಾಂಗ್ ಹಾಕಬೇಕು, ಮಸ್ತ್ ಅನಿಸ್ತೈತಿ. ನಾವು ಇನ್ನೂ ಹಾಕಿಲ್ಲ, ತಲೆಗ ಬಂದಿಲ್ಲ ನೋಡಿ ಹಾಕ್ತೀವಂತ. ನೋಡ್ರಿ ಕ್ಲೈಮೇಟ ಮಸ್ತ್ ಐತಿ. ಅದ್ರಾಗ ಸಣ್ಣಗೆ ಜಿಟಿ ಜಿಟಿ ಮಳಿ, ಸೈಲೆಂಟ್ ಸಾಂಗ್ ಅದ್ರೊಳಗೆ ಮತ್ತೆ ಮತ್ತಿಷ್ಟು ಖುಷಿ ಕೊಡ್ತೈತಿ ನಮಗೆ. ಮೊದ್ಲಿಂದ ಸೈಲೆಂಟ್ ಸಾಂಗ್ ಅಂದ್ರೆ ಭಾಳ ಲೈಕ್ ಆಗ್ತೈತಿ. ಅದೊಂಥರ ಖುಷಿ ಇದನ್ನ ಆಗ್ತೈತಿ. ಮೊದ್ಲಿನ ಈಗಿನೇನು ಜನ್ರೇಷನ್ ಐತಿ, ಒಂಥರ ಡಿಂಚಾಕ್ ಸಾಂಗ್ಸ್ ಹಾಕ್ತಾರೆ, ಅವು ಸ್ವಲ್ಪ ಲೈಕ್ ಆಗೋದಿಲ್ಲ ನಮಗೆ. ಇವು ಸೈಲೆಂಟ್ ಸಾಂಗ್ಸ್ ಏನೋ ಒಂಥರ ಮನಸ್ಸಿಗೆ ಹಿತ ಕೊಡ್ತೈತಿ. ಕೇಳಾತೈತಿ ನಿಮ್ಗೆ ಸಾಂಗ್?
ಸ್ಕೂಲ್ ಎಂಟ್ರಿ ಆಗ್ಯಾವ ಈಗ. ಇದು ಎಂಟ್ರೆನ್ಸ್ ನೋಡ್ರಿ, ಎಷ್ಟು ಮಂದಿ ಬಂದಿದಾರೋ ಆಲ್ರೆಡಿ. ಒಂಬತ್ತು ಗಂಟೆಯಿಂದ ಪೇರೆಂಟ್ಸ್ ಮೀಟ್ ಸ್ಟಾರ್ಟ್ ಆಗ್ತೈತಿ. ಎಲ್ಲಿಂದ ದೂರ ದೂರಿಂದ ಬಂದಿರ್ತಾರೋ, ಬಳ್ಳಾರಿ, ಗದಗ, ರಾಯಚೂರು, ಬೆಳಗಾವಿಂದ ಅಂಕರ ಭಾಳ ಜನ ಅದಾರು. ಕಾರ್ ನಿಲ್ಸಕ್ಕೆ ಜಾಗ ಇರುದಿಲ್ಲ ಇಲ್ಲಿ, ಅಷ್ಟು ಇದನ್ನ ಇರ್ತೈತಿ. ಕಾರ್ ನಿಲ್ಸಕ್ಕೆ ಒಂದು ಫುಲ್ ಗ್ರೌಂಡ ತೊಗೊಂಡ್ಬಿಟ್ಟಾರ ಪಾರ್ಕಿಂಗ್ ಸಲುವಾಗಿ ಇವರು. ನೋಡ್ರಿ, ಸ್ಕೂಲ್ ಬಂದೇವು ನಾವು. ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸ್ಕೂಲ್ ಹೆಸರ. ಹುಡುಗರು ಆಲ್ರೆಡಿ ಕಾಯತ್ತಾವು ಗೇಟ್ ಮುಂದೆ. ನೋಡ್ರಿ ಹೆಂಗೆ ಪಾಪ ಎಲ್ಲ ಯಾವಾಗ ನಮ್ಮ ಮಮ್ಮಿ ಡ್ಯಾಡಿ ಬರ್ತಾರೋ, ಯಾವಾಗ ಭೇಟಾಗ್ಯಾವಿ ಅಂತಾರು. ನಮ್ಮ ಹುಡುಗ ಕಾಯತ್ತಾನೀಗ. ಇವನ್ ನೋಡ್ರಿ ನನ್ನ ಮಗ ಚಿಕ್ಕು, ಇಲ್ಲೇ ಕಲಿತಾನ ನೈನ್ತ್ ಸ್ಟ್ಯಾಂಡರ್ಡ್. ಈಗ ಮುಂದಿನ ಮುಂಜಾನೆ ಹಸದ್ ಕೂತಾನೆ, ಏನಾರ ತಂದಿರ್ತಾ ಮಮ್ಮಿ ತಿನ್ಬೇಕಂತ ಹೇಳಿ. ಮೊದಲು ಹಂಗೆ ತಿನ್ಸೋಣಂತ ಬರ್ರಿ ಹೋಗೋಣಂತ. ಇದು ನೋಡ್ರಿ ಎಲ್ಲ ಸ್ಕೂಲ್ ಕ್ಯಾಂಪಸ್ ಹೆಂಗೆ ಐತಿ, ಫುಲ್ ದೊಡ್ಡದೈತಿ ನೋಡಿದೆಲ್ಲ ಗ್ರೌಂಡ್. ಒಟ್ಟು ಮೂರು ಬಿಲ್ಡಿಂಗ್ ಅದಾವ ಇಲ್ಲಿ. ಎಂಟ್ರೆನ್ಸ್ ಸರಸ್ವತಿ ಸ್ಟ್ಯಾಚು ಐತಿ, ತೋರಿಸ್ತೀನಿ ಬರ್ರಿ.
ಸಂಬಂಧಿಕರ ಜೊತೆ, ಉಳಿದವರ ಜೊತೆ ಮಾತನಾಡಿಸಬಹುದು, ಆದ್ರೆ ಅವ್ರನ್ನ ಆಟ ಆಡ್ಲಿಕ್ಕೆ ಹಚ್ಚಿ ಕೈ ಬಿಟ್ಬಿಡ್ಬೇಡಿ.
ನೋಡ್ರಿ, ಇದು ಸ್ಕೂಲ್ ಬಿಲ್ಡಿಂಗ ಎಂಟ್ರೆನ್ಸ್. ಇಲ್ಲಿಂದನ ಒಳಗೆ ಹೋಗ್ಬೇಕಾಕೈತಿ. ಅಲ್ಲಿ ಮುಂದೆ ಎಂಟ್ರೆನ್ಸ್ ಒಂದು ಸರಸ್ವತಿ ಸ್ಟ್ಯಾಚು ಐತಿ, ಇಲ್ಲಿಂದ ಕಾಣೋಂಗಿಲ್ಲ ನಿಮಗ, ಅಲ್ಲಿಂದ ಕಾಣ್ತೈತಿ.
ಹಾಗೆ ಶಿಸ್ತಿನ ವಿಷಯ, ಶಾಲೆ ಪರಿಸರ ಶಿಸ್ತಿನಿಂದ ಕೂಡಿದೆ, ಸ್ವಚ್ಛತೆಯಿಂದ ಕೂಡಿದೆ, ಅದನ್ನೆಲ್ಲ ಪಾಲಿಸುವುದು ಮತ್ತು ಕಾಪಾಡುವುದು ಇರತಕ್ಕಂತಹ ವಿಷಯವನ್ನ ಅವರಿಗೆ ಕಲಿಸುವ ಶಿಕ್ಷಕರ ಜೊತೆಗೆ ಹಂಚಿಕೊಂಡಿರ್ತಾರೆ.
ಇಲ್ಲೊಂದು ಗಣಪತಿ ಗುಡಿ ಐತಿ ನೋಡ್ರಿ, ಶ್ರೀ ವಿದ್ಯಾ ಗಣಪತಿ ದೇವಸ್ಥಾನ. ಆಮೇಲೆ ಒಳಗೆ ಹೋಗೋಣಂತ. ನೋಡ್ರಿ, ಇಲ್ಲೇ ಸ್ಟ್ಯಾಚು ಐತಿ, ಸರಸ್ವತಿ ಸ್ಟ್ಯಾಚು.
ಆದಾಗ್ಯೂ ಸಹಿತ ಕೆಲವೊಮ್ಮೆ ಸಂಕೋಚದ ದೃಷ್ಟಿಯಲ್ಲಿ ಅಥವಾ ಹೊಸದಾಗಿ ಬಂದ ದೃಷ್ಟಿನಲ್ಲಿ.
ನಮಸ್ಕಾರ ಮಾಡೋಣ ಸ್ಟ್ಯಾಚುಗ. ಎಲ್ಲ ಮಕ್ಳಿಗೂ ಚಲೋ ವಿದ್ಯಾ ಬುದ್ಧಿ ಕೊಡ್ಲಿ ಅಂತ ಬೇಡ್ಕೊಳ್ಳೋಣ ದೇವ್ರಿಗೆ. ಅವಿಗೆಲ್ಲ ಜಾಗ ಹಿಡ್ದಾನಂತ, ಅಲ್ಲಿ ಹೋಗೋಣಂತ. ನೋಡ್ರಿ, ಇದೇ ಸಭಾಗೃಹ. ಬಿಲ್ಡಿಂಗ್ ಎಷ್ಟು ಮಸ್ತ್ ಐತಿ ನೋಡಿದ್ದು, ಭಾಳ ಚಂದ ಐತಿ, ಒಳಗೂ ಅಷ್ಟೇ ಚಂದ ಐತಿ. ಆಮೇಲೆ ಹೋಗೋಣಂತ. ಇಲ್ಲೇ ಏನಾದ್ರು ಪ್ರೇಯರ್ ಆಗಲಿ, ಯೋಗ ಅದು ಎಲ್ಲ ಇಲ್ಲೇ ನಡೀತು ಮಾರ್ನಿಂಗ್ ಅವ್ರದ್ದು. ಆಮೇಲೆ ಒಳಗೆ ಹೋಗಿ ತೋರಿಸ್ತೀನಿ ಏನನ್ನೋದು ಹೆಂಗದ ನೋಡ್ರ ಅಂತ. ನೋಡ್ರಿ, ಇದು ಸಭಾಗೃಹ. ಇದು ಎಂಟ್ರೆನ್ಸ್ ಗಣಪತಿ ಸ್ಟ್ಯಾಚು ಇಟ್ಟಾರ ಇಲ್ಲಿ. ಇಲ್ಲಿ ಒಳಗೆ ಹೋಗ್ಬೇಕು. ನೋಡ್ರಿ, ಇದು ಸಭಾಗೃಹ. ಇದು ಇಲ್ಲೇ ಎಲ್ಲ ಪ್ರೇಯರ್ ಅದು ಮಾಡ್ತಾರೆ. ಆಮೇಲೆ ಯೋಗ ಅದು ಅವ್ರಿಗೆಲ್ಲ ಸಂಸ್ಕೃತದ್ದು ಶ್ಲೋಕ ಗೀಕ ಎಲ್ಲ ಇಲ್ಲೇ ತಿಳಿಸ್ಕೊಡ್ತಾರೆ ಅವ್ರಿಗೆ. ನಮ್ದು ಆಗಲೇ ಪೇರೆಂಟ್ಸ್ ಮೀಟು ಇಲ್ಲೇ ಇತ್ತು, ಎಲ್ಲರೂ ಇಲ್ಲೇ ಕೂಡಿದ್ರು ಪೇರೆಂಟ್ಸ್ ಎಲ್ಲ. ಒಂದು ತಾಸಿಂದ ಹನ್ನೆರಡುವರೆಯಿಂದ ಒಂದೂವರೆ ಮಟ್ಟ ಇತ್ತು ಪೇರೆಂಟ್ಸ್ ಮೀಟು. ಆಮೇಲೆ ಬ್ರೇಕ್ ಒಂದೂವರೆಯಿಂದ ಎರಡೂವರೆ ಊಟ ಇತ್ತು. ದೊಡ್ಡ ಹಾಲ್ ಇತ್ತಿದು.
ನೋಡ್ರಿ, ಇಲ್ಲಿ ಬಂದು ಕೂತೇವಿ ಈಗ. ಮಳೆ ಇರಲಿಲ್ಲ ಅಂದ್ರೆ ಎಲ್ಲಿ ಗ್ರೌಂಡ್ ಒಳಗದು ಗಾರ್ಡನ್ ಒಳಗೆ ಜಾಗ ಹಿಡಿಬೋದಿತ್ತು. ಈಗ ಮಳೆ ಇರ್ತೈತಿ, ಅದಕ್ಕೆ ಇಲ್ಲೇ ಒಳಗೆ ಹಿಡಿದಾರ. ಈ ಸಭಾಗೃಹ ಐತೆ, ಬಾಜುಕ್ ಹಿಡಿದಾರು. ಎಲ್ಲರೂ ಹಸ್ತೇವಿ ಈಗ, ಏನೂ ತಿಂದಿಲ್ಲ. ನನ್ನ ಮಗನೂ ಖಾಲಿ ಹೊಟ್ಟೆಲಿ ಕುಂತ, ನಾವು ಖಾಲಿ ಹೊಟ್ಟೆಲಿ ಬಂದೀವಿ. ಈಗ ಮೊದಲು ನಾಷ್ಟ ಮಾಡೋನು, ಆಮೇಲೆ ನಿಮ್ದು ಏನೇನು ಕ್ಯಾಂಪಸ್ ಐತಿ ಅದನ್ನೆಲ್ಲ ಸುತ್ತಿ ನೋಡಿ ತೋರಿಸ್ತೇನಂತ. ಈಗ ಬರ್ರಿ, ಮೊದಲು ನಾಷ್ಟ ಮಾಡೋಣ ಅಂತ.
ಹಾಯ್ ಫ್ರೆಂಡ್ಸ್, ನೀವು ಆಲ್ರೆಡಿ ನಾನು ನೋಡಿರ್ಬೇಕು ಹಳೆ ವಿಡಿಯೋದಾಗ. ಏನಿಲ್ಲ, ಇಲ್ಲಿ ನಾವು ಹಾಸ್ಟೆಲ್ಗೆ ಬಂದಿದ್ವಲ್ಲ, ಆಂಟಿ ಮತ್ತು ನಮ್ಮ ತಮ್ಮ ಇದಕ್ಕೆ ಹೋಗ್ಯಾರ, ಅವ್ರ ಕ್ಲಾಸಿಗೆ ಹೋಗ್ಯಾರ. ಹಂಗೆ ನಾವು ಇಲ್ಲಿ ಗಾರ್ಡನ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕು, ಹಾಸ್ಟೆಲ್ ಸ್ವಲ್ಪ ನೋಡಿ ಬರ್ಬೇಕಂತ ಹೇಳಿ ಹೊರಗೆ ಬಂದೇವಿ. ಅವ್ರವ್ರ ಟೈಮ್ ಸ್ಪೆಂಡ್ ಮಾಡವಲ್ರು, ಯಾಕಂದ್ರೆ <clears throat> usually ನಾವೇನು ವಿಡಿಯೋ ಮಾಡ್ಕೋತಿರ್ತೇವಿ, ಬಟ್ ಅವ್ರ ಜೋಡಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ ಅನ್ನಂತಲೇ ಅವ್ರಿಗೆ ಕ್ಲಾಸಿಗೆ ಕಳ್ಸೇವಿ, ಅವ್ರ ಪರ್ಫಾರ್ಮೆನ್ಸ್ ಅದು ಚೆಕ್ ಮಾಡ್ಸಕ್ಕೆ. ನೋಡೋಣ ಬರ್ರಿ ಇವ್ರದ್ದು ಗಾರ್ಡನ್ ಲಾನ್ ಅದು ಹೆಂಗೆ ಬೆಳೆಸ್ಯಾರ ಅಂತ ಹೇಳಿ. ಎಷ್ಟು ಮಂದಿ ಪೇರೆಂಟ್ಸ್ ಅದು ಬಂದಾರಲ್ಲ ಇಲ್ಲೇ, ಎಲ್ಲಿಂದ ಎಲ್ಲಿಂದ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ಸಿಂದ ಬಂದಾರ. ಆಲ್ಮೋಸ್ಟ್ ಎಲ್ಲ ಕರ್ನಾಟಕದವ್ರನ ಅದಾರ. ಅವ್ರು ಕುಂಡ್ರಾಕದು ಚಲೋ ಜಾಗಾನು ಮಾಡ್ಯಾರ, ಆರಾಮ್ಸೆ ಗಾರ್ಡನ್ ಒಳಗೆ ಕುಂದ್ರೋದು ನೋಡ್ಬೋದು ನೀವೆಲ್ಲ. ಪೇರೆಂಟ್ಸ್ ಅವ್ರ ಕಿಡ್ಸ್ ಜೊತೆ ಎಷ್ಟು ಚಂದ ಟೈಮ್ ಸ್ಪೆಂಡ್ ಮಾಡತ್ತಾರ ಅಂತ ಹೇಳಿ. ಯಾವ್ದೇನು ಒಂದೇ ದಿನ ಇರ್ತೈತಿ, ಆದರೂ ಚಲೋ ಅನಿಸ್ತೈತಿ ಇಲ್ಲಿ ಬಂದು ಕುಂತ ಊಟ ಮಾಡಕ್ಕೆ, ಅವ್ರ ಜೊತೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ. ಅಲ್ಲಿ ನೋಡ್ಬೋದು ನೀವು, ಅವ್ರಿಗೆ ಪ್ಲೇ ಗ್ರೌಂಡನು ಐತಿ ದೊಡ್ಡದ, ಫುಲ್ ಮಸ್ತ್ ಎನ್ವೈರ್ಮೆಂಟ್ ಐತಿ ಇಲ್ಲಿ. ನೋಡ್ರಿ, ಅವ್ರದ ಬಾಸ್ಕೆಟ್ ಬಾಲ್ ಕೋರ್ಟನು ಐತಿ. ಫುಲ್ ಹುಡುಗರ್ಗ ಆಕ್ಟಿವಿಟಿ ಮಾಡುವಂಥದ್ದು ಫುಲ್ ಸ್ಪೇಷಿಯಸ್ ಗ್ರೌಂಡ್ ಅದು ಎಲ್ಲ ಅದಾವ. ಮುಂದೆ ಇವ್ರಿಗೆ ಹಂಗೆ ಕಲ್ಚರ್ ಫಾಲೋ ಮಾಡ್ಕೊಂತ ಹೋಗ್ಬೇಕು ಅಂತ ಹೇಳಿ ಇವನ್ ಟೆಂಪಲ್ಸ್ ಕೂಡ ಅದಾವ ಇಲ್ಲೇ. ನೋಡ್ರಿ, ಇದು ಶ್ರೀ ಕರಿಯಮ್ಮ ದೇವಿ ಟೆಂಪಲ್ ಇಲ್ಲೇ ಗಾರ್ಡನ್ ಒಳಗ ಮಾಡ್ಯಾರು. ಎಷ್ಟು ಚಲೋ ಕಟ್ಸ್ಯಾರ ನೋಡ್ರಿ, ಕರಿಯಮ್ಮ ದೇವಿ ಟೆಂಪಲ್ ಅಂತ ಹೇಳಿ. ಇನ್ನೂ ಒಂದು ಟೆಂಪಲ್ ಐತಿ, ಅದು ಬೇರೆ ಕಡೆ ಐತಿ, ಅಲ್ಲಿ ಹೋಗೋಣಂತ. ನೋಡ್ರಿ, ಹೊರಗಿಂದ ವ್ಯೂ ಕ್ಯಾಂಪಸ್ ಇದ ಎಷ್ಟು ದೊಡ್ಡದೈತಿ, ಮಸ್ತ್ ಐತಿ. ಎಕ್ದಮ್ ಫುಲ್ ಕ್ಲಾಸಿ ಲುಕ್ ಕೊಟ್ಟಾರ ವಿತ್ ಟ್ರೆಡಿಷನಲ್ ಟಚ್. ಅಂದ್ರ ಹುಡುಗರಿಗೇನು ಭಾಳ ಹೊರಗಡೆ ಬಂದಂಗ ಅನ್ಸಂಗಿಲ್ಲ, ಮನ್ಯಾಗನ ಕಲ್ಯಾತಾರು ಅಂತ ಆ ಥರ ಫೀಲ್ ಬರ್ತೈತಿ. ಅದ್ರಾಗ ನಮ್ಮ ತಮ್ಮ ಅಂತರೂ ಒಟ್ಟ ಅಳು ಇನ್ನೂ ತನ ಒಟ್ಟು ಅತ್ತ ಇಲ್ರಿ ಅವ. ಹಾಸ್ಟೆಲ್ ಬಂದಾಗಿಂದ್ರ ಹೋಗುವಾಗ ಬಿಡುವಾಗ ಒಟ್ಟ ಅತ್ತಿಲ್ಲ. ಅವ ಸ್ವಲ್ಪ ಸ್ಟ್ರಾಂಗ್ ಮೈಂಡೆಡ್ನು ಅದಾನ, ಖರೆ ಚಲೋ ಐತಿ ಹಾಸ್ಟೆಲ್.
ನೋಡ್ರಿ, ಆಗಳ ನಮ್ಮ ಅಂಟಿ ಹೇಳಿದ್ಲಲ್ಲ ಒಂದ್ ಗಣಪತಿ ಗುಡಿ ಐತ ಅಂತ ಹೇಳಿ, ಇದ ಗಣಪತಿ ಗುಡಿ ಅದ. ಎಂಟ್ರೆನ್ಸ್ಗನ ಐತಿ. ಆಮೇಲೆ ಚಲೋ ಅನ್ಸದ ಎಂಟ್ರೆನ್ಸ್ಗ ಒಂದ್ ಗುಡಿ ಮಾಡ್ಯಾರ ಅಂತಂತಂದ್ರ.
ಮುಂಜಾನೆ ಬಂದ್ವಿ, ಮಗನ ಬೆಟ್ಟಾದ್ವಿ, ಎಲ್ಲ ಬೆಟ್ಟಾತು. ಈಗ ಟೀಚರ್ಗಳು ಬೆಟ್ಟಾಗೋದಿತ್ತು, ಅಂದ್ರೆ ಅವ್ರದ್ದು ಏನು ಟೆಸ್ಟ್ ಇತ್ತು ಅದ್ರ ರಿಪೋರ್ಟ್ ಅದು ಕೇಳಕ್ಕೆ. ಅಲ್ಲಿ ಅವಾಗ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮಗಳು ಸುಷ್ಮಾ ಮಾಡಿದ್ಲು, ನೀವೆಲ್ಲ ನೋಡ್ತೀರಿ. ಅದೆಲ್ಲ ಮುಗಿದ್ಮೇಲೆ ಪೇರೆಂಟ್ಸ್ ಮೀಟ್ ಇತ್ತು. ಸಭಾಗೃಹ ಅಂತ ಐತಿ ಇಲ್ಲಿ, ಆಗಲೇ ನಿಮ್ಗೆ ತೋರ್ಸಿನ ಸಭಾಗೃಹ ಹೆಂಗದ ಅಂತೇಳಿ. ಅಲ್ಲೆಲ್ಲರೂ ಪೇರೆಂಟ್ಸ್ ಎಲ್ಲ ಗೆಟ್ ಟುಗೆದರ್ ಆಗ್ತಾರೆ. ಆಮೇಲೆ ಟೀಚರ್ಸ್ ಸ್ವಲ್ಪ ಹುಡುಗರ ಬಗ್ಗೆ ಎಲ್ಲ ಹೇಳ್ತಾರೆ. ಆಮೇಲೆ ಯಾರ್ದಾರೆ ಹೊಸ ಬರ್ಡೇ ಇತ್ತು, ಇವತ್ತು ಬರ್ಡೇ ಇತ್ರ ಅವ್ರದ್ದು ನಮ್ಮ ಭಾರತೀಯ ಸ್ಟೈಲಲ್ಲಿ ಅವ್ರು ಬರ್ತ್ಡೇ ಮಾಡ್ತಾರೆ ಅವ್ರಿಗೆ. ಅಂದ್ರೆ ಆರತಿದು ಮಾಡಿ ವಿಶ್ ಮಾಡ್ತಾರೆ ಅವ್ರಿಗೆ. ನಮ್ಮ ಗತಿ ಕೇಕ್ ಕಟ್ ಮಾಡಿ ಕ್ಯಾಂಡಲ್ ಊದೋದು ಇಲ್ಲ, ಯಾಕೆ ಯಾಕಂದ್ರೆ ಇದು R S R S S school. ಅವ್ರು ಏನಿದ್ರು ನಮ್ಮ ಭಾರತೀಯ ಸ್ಟೈಲ್ ಮೇಲೆ ಮಾಡ್ತಾರೆ. ಮತ್ತು ಯಾರ್ದು ಬರ್ಡೇ ಇದ್ರು ಅವ್ರ ಪೇರೆಂಟ್ಸ್ಗೂ ಅಲೋ ಮಾಡೋಂಗಿಲ್ಲ ಕೇಕ್ ಅದು ತರಕ್ಕೆ. ಇಲ್ಲಿ ಬಂದು ಏನಾರ ಸ್ವೀಟು ಕೊಡ್ಬೋದು, ಆದರೆ ಕೇಕ್ ಕಟ್ ಮಾಡೋಂಗಿಲ್ಲ ಇಲ್ಲಿ. ಅಷ್ಟೆಲ್ಲ ಆಯಿತು. ಆಮೇಲೆ ಊಟದ ಟೈಮ್ ಆಯ್ತು. ಊಟ ಮಾಡೋರ್ಗೆ ಇಲ್ಲಿ ಊಟನೂ ಕೊಡ್ತಾರೆ, ಮಸಾಲೆ ಅನ್ನ, ಶಿರಾ, ಕೋಸಂಬರಿದು ಕೊಡ್ತಾರೆ. ಆದರೆ ನಾ ಮನೆಯಿಂದ ಊಟ ತೊಗೊಂಬಂದಿದ್ನಿ, ಊಟ ಮಾಡಿದ್ವಿ. ಈಗ ಹೋಗೋ ಟೈಮ್ ಆಗೈತಿ. ಇನ್ನು ಸಂಜೆ ಟೈಮ್ ಒಂದು ನಾಲ್ಕೂವರೆ ಟೈಮ್ಗೆ ಚಹಾ ಬಿಸ್ಕಿಟ್ ಕೊಡ್ತಾರೆ. ಅದೆಷ್ಟು ತಿಂದು ಇನ್ನೊಂದು ಅರ್ಧ ತಾಸು ಹುಡುಗರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗ್ಬೋದು. ಮನೆಗೆ ಹೋಗೋ ಮುಂದೆ ಮತ್ತೆ ವಿಡಿಯೋ ಮಾಡ್ತೀನಂತ. ನೋಡ್ರಿ, ಈಗ ಮಳೆ ಇಲ್ಲ, ಬಿಸಿಲು ಬಿಟ್ಟೈತಿ. ಎಲ್ಲರೂ ಕಾಸ್ಕೊಳಕ್ಕೆ ಹೊರಗೆ ಬಿದ್ದಾರು. ಮಳೆ ಇತ್ತಂತ ಎಲ್ಲರೂ ಒಳಗೆ ಹಾಸ್ಕೊಂಡು ಕೂತ್ಬಿಟ್ಟಿದ್ರು. ಈಗ ಬಿಸಿಲು ಐತೆ, ಹೊರಗೆ ಬಂದಾರು. ಚಹಾ ಟೈಮ್ ಆಗೈತಿ ನೋಡ್ರಿ. ಅಲ್ಲೇ ಇಲ್ಲಿ ಟೇಬಲ್ ಇಟ್ಟಾರು, ನಮ್ಗೆ ಚಹಾ ಬಿಸ್ಕಿಟ್ ಅಲ್ಲೇ ಕೊಡ್ತಾರೆ. ಎಲ್ಲರೂ ಕಾಯತ್ತಾರ ಚಹಾ ಬಿಸ್ಕಿಟ್ ಸಲುವಾಗಿ. ನೋಡ್ರಿ, ಎಲ್ಲ ಗ್ರೀನ್ ಗ್ರೀನ್ ಎಷ್ಟು ಚಂದ ಕಾಣತೈತಿ ಎಲ್ಲ. ಇಲ್ಲಿ ಗ ಮುಂದೆ ಗಣಪತಿ ಗುಡಿ ಐತಿ, ಹೋಗಕ್ಕೆ ಆಗಂಗಿಲ್ಲ ಒಳಗೆ, ಯಾಕಂದ್ರೆ ನಾನ್ ವೆಜ್ ತಿಂದೈತೆಲ್ಲ, ಹೋಗಕ್ಕಾಗೋದಿಲ್ಲ. ಇನ್ನೊಂದ್ಸರಿ ಬಂದಾಗ ತೋರಿಸ್ತೀನಿ ಅದು. ನೋಡ್ರಿ, ಇದು school three sixty degree video ಮಾಡ್ಕೊಳತೈತಿ. Full surrounding video ಬರ್ತೈತಿ. ಸ್ಕೂಲ್ ಕ್ಯಾಂಪಸ್ಸು ಚಲೋ ಐತಿ, ಎಜುಕೇಷನು ಚಲೋ ಐತಿ ಇಲ್ಲಿ. ಇಲ್ಲಿ ಮೇನ್ ಅಂದ್ರೆ ಏನು, ಸಂಸ್ಕೃತಿಗೆ ವ್ಯಾಲ್ಯೂ ಐತಿ. ಎಲ್ಲ ಹುಡುಗರು ಶ್ಲೋಕ ಆಗ್ಲಿಕ್ಕೆ ಎಲ್ಲ ಹೇಳ್ಕೊಡ್ತಾರೆ. ಇಲ್ಲಿ ಮೊಬೈಲ್ ಗಿಬೈಲ್ ಏನೂ ಅಲಾವ್ ಇಲ್ಲ ಇಲ್ಲಿ.
ಮೇನ್ ಅಂದ್ರ ಹಾ ಕಲ್ಚರಲ್ ಕಲಿತಾರ ಎಲ್ಲಾರು.
ಹಾಂ, ಎಲ್ಲ ಕಲ್ಚರಲ್ ಭಾಳ ಐತಿ ಇಲ್ಲಿ.
ಕಲ್ಚರ್
ಎಜುಕೇಷನು ಚಲೋ ಐತಿ ಇಲ್ಲಿ. ನಿಮ್ಗೆ ಯಾರು ಹುಡುಗರ್ನ ಇಲ್ಲಿ ಹಚ್ಬೋದು, ಏನು ಇದನ್ನಿಲ್ಲ. ಟೀಚರ್ಸು ಎಲ್ಲ ಭಾಳ ರೆಸ್ಪೆಕ್ಟ್ ಕೊಡ್ತಾರೆ ಹುಡುಗರಿಗೆ. ಅದು ಚಲೋ.
ಯಾವ ಸ್ಟ್ಯಾಂಡರ್ಡ್ದಿಂದ್ರ ಐತಿ ಇಲ್ಲಿ?
ಕ ಇಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡ್ದಿಂದ ಐತಿ, ಸಿಕ್ಸ್ ಟು ಟೆಂತ್. ಇದೇ ವರ್ಷ ಕಾಲೇಜು ಮಾಡಿದ್ದಾರೆ ಇಲ್ಲಿ.
ಹ್ಮ್.
ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಐತಿ, ಕಂಟಿನ್ಯೂ ಮಾಡ್ಬೋದು ಇಲ್ಲಿ ಬೇಕಾದ್ರೆ. Class teacher ಮ್ಯಾಮ್ ಅಂತ ಹೇಳಿ ನನ್ನ ಫೇವ್ರೇಟ್ ಟೀಚರ್ ಇವರು. ಸೆವೆಂತ್ ಕ್ಲಾಸ್ ಟೀಚರ್ ಇದ್ದವರು. ಪೇರೆಂಟ್ಸ್ ಮೀಟ್ ಬಂದಾಗ ಮೀಟ್ ಆಗಿದ್ನಿ ನಾ. ಇವ್ರು ಫಸ್ಟ್ ಟೈಮ್ ಬಂದಾಗ ಇವ್ರದ್ದು ಇವ್ರು ಹೆಂಗೆ ಟೀಚರ್ ಪೇರೆಂಟ್ಸ್ ಜೊತೆ ಇದನ್ನ ಮಾಡ್ತಾರೆ ಕನ್ವರ್ಸೇಷನ್, ಅದನ್ನ ನೋಡಾಕತ್ತೀನಿ. ಕನ್ನಡ ಇಷ್ಟು ಚಂದ ಮಾತಾಡ್ತಾರು, ಸ್ಟೈಲ್ ಮೇಲೆ ಭಾಳ ಮತ್ತು ಹ್ಯಾಂಡ್ಲಿಂಗ್ ಟೀಚರ್ ಪೇರೆಂಟ್ಸ್ಗಳನ್ನ ಚಲೋ ಮಾಡ್ತಾರೆ. ಚಲೋ ರೆಸ್ಪಾನ್ಸ್ ಅದ ಇವ್ರಿಗೆ. ಮತ್ತು ಸ್ಟೂಡೆಂಟ್ಸ್ಗಳನ್ನು ಸರಿಯಾಗಿ ಟ್ರೀಟ್ ಮಾಡ್ತಾರೆ. ಏನಿದ್ರು ಟಿ ಹುಡುಗರ ಬಗ್ಗೆ ಹೇಳೋದ್ರೆ ಡೀಟೇಲ್ಸಾಗಿ ಎಲ್ಲ ಹೇಳ್ತಾರೆ. ಮಸ್ತ್ ಟೀಚರ್ ಇದಾರೆ, ನನ್ನ ಫೇವ್ರೇಟ್ ಟೀಚರ್ ಕುಸುಮಾ.
ಎಲ್ಲ ನಮ್ಮ ಮಕ್ಕಳಲ್ಲ ದೀದಿ?
ಹೌದು, ನೀವೇ ನೋಡ್ಕೊಳ್ಳೋದು ಹುಡುಗರು.
Yes yes all of my children.
ನೀವೇ ಅವ್ರ, ಹಾಂ, ನಮ್ಕಿಂತ ಹೆಚ್ಚು ನಿಮ್ಮ ಜೊತೆ ಇರ್ತಾರವ. ನೀವು ಅವ್ರ ಪೇರೆಂಟ್ಸ್.
Yes Didi,
ಏನ್ರ ಹೇಳೋದದ ನಿಮ್ಗೆ? ನಮ್ಮ ಹೆಂಗಿದೆ ನಮ್ಮ ವಿವಾನ್ ಸ್ಟಡಿ ಒಳಗೆ?
is really good.
ಚಲೋ ಮಾಡ್ತಾನೆ.
ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ, ಒಳ್ಳೆ ಹುಡುಗ, ವಿತ್ ಗುಡ್ ಸಂಸ್ಕಾರ ಅಂತ ಹೇಳ್ಬೋದು.
ಹ್ಞೂ
ಒಳ್ಳೆ ಮಗು ಐತಿ. ಸೊ ಇಲ್ಲೆಲ್ಲ ಬಂದಿರೋ ಮಕ್ಕಳಿಗೆಲ್ಲ ಒಳ್ಳೆ ಸಂಸ್ಕಾರಯುತವಾದ ಪೇರೆಂಟ್ಸ್ನ ಅದ. But we are going to show them the actual right path.
ಹ್ಞೂ ಹ್ಞೂ
ಆ path, we are just a facilitators, ಒಂದು ಜರಿಯ ನಾವು. We are just like a bridge. We will you know make them, we want to see them in very good heights.
ಹ್ಞೂ
ಒಂದು ಒಳ್ಳೆ ಪ್ರೊಫೆಷನ್ದಾಗ ಒಂದು ಒಳ್ಳೆ ಲೆವೆಲ್ ನೋಡ್ಬೇಕಂತ ಆಸೆ ಐತಿ. So we are putting some efforts so that it will be you know successful ಅಂತ ಹೇಳಿ.
ಅವ್ನು ಹೆಂಗೆ ನೆಕ್ಸ್ಟ್ ಕ್ಲಾಸ್ ಹೋದ್ರೆ ಅದೇ ಕ್ಲಾಸ್ ಟೀಚರ್ ನೀವೇ ಇರ್ಬೇಕಂತ ನಾ ಬಯಸ್ತೀನಿ. ಅದು ಹಂಗೆ ಆಗೋದು ಹಂಗೆ ಆಗೋದಿಲ್ಲ, ಬೇರೆ ಬೇರೆ.
Yeah, for sure.
ನೀವು ನಡುವೆ ಇದಕ್ಕೆ ಹೋಗಿಲ್ಲ ಬೆಂಗಳೂರಿನಾಗ ಎಲ್ಲಿ ಟ್ರಾನ್ಸ್ಫರ್ ಹೋದ್ರು, ನೀವು ಬಿಟ್ಟು ಹೋದ್ರು ಅನ್ನಕತ್ತಿದ್ದೆ. ಯಾಕೆ ಹೋದ್ರಪ್ಪ ಇವರು ಅಂತ.
Workshop workshops. ನಿಮ್ಮ ಹುಡುಗನ ಮುಗಿ ಮಟ್ಟ ನಾವೆಲ್ಲ ಹೋಗಂಗಿಲ್ಲ, ಹೌದ್ರಿ?
ಅದೇ ಎಲ್ಲ ಇಲ್ಲೇ ಇರ್ಬೇಕು, ನಿಮ್ಗೆ ಯಾವ ಮಿಸ್ ಮಾಡ್ಕೊಳಂಗಿಲ್ಲ.
ಫಾರ್ ಶೂರ್.
ಎಲ್ಲ ಹುಡುಗರು ಬೇಕಾಯ್ತು, ನಮ್ಮ ಹುಡುಗಂತಿಲ್ಲ, ಎಲ್ಲ ಹುಡುಗರು ನಿಮ್ಗೆ ಭಾಳ ಇದನ್ನ ಮಾಡ್ತಾ ಇಷ್ಟಪಡ್ತಾರೆ ಇಷ್ಟಪಡ್ತಾರೆ Specially ನಾ ಮಾತ್ರ ನಿಮ್ಗೆ ಭಾಳ ಲೈಕ್ ಮಾಡ್ತೀನಿ.
ಹೌದು ಹೌದು, ಇಷ್ಟಪಡ್ತಾರೆ. ಹೌದು, they can make out.
Thank you.
ಎಲ್ಲ ನಿಮ್ಮ ಆಶೀರ್ವಾದ ದೀದಿ. So we want this wishes ಮತ್ತು ಇದು ಬ್ಲೆಸ್ಸಿಂಗ್ಸ್ ನಮ್ಮ ಹತ್ರ ಯಾವಾಗೂ ಇರಬೇಕು, so that that energy should be there in me you know to help my children.
ಹ್ಞೂ ಹೌದು, ಅದೇ ಸ್ಕೂಲ್ ಬಗ್ಗೆ ನೀವು ಹೇಳಿ, ಸ್ಕೂಲ್ ಬಗ್ಗೆ ಏನು ಹೇಳ್ಕೊಳ್ಳೋದು?
ನಮ್ಮ ಸ್ಕೂಲ್ ನಂತರ ನೀವು ಬೇರೆ ರೆಗ್ಯುಲರ್ ಸ್ಕೂಲ್ಸಿಗೂ ಕಂಪೇರ್ ಮಾಡಿದರೆ ನಮ್ಮ ಸ್ಕೂಲು ತುಂಬ ಡಿಫ್ರೆಂಟ್ ಇದೆ. So along with the values we'll also teach. So ಮಕ್ಕಳಿಗೆ ವ್ಯಾಲ್ಯೂಸ್ ಭಾಳ ಇಂಪಾರ್ಟೆಂಟ್, ಎಜುಕೇಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಹುಡುಗರು ಬರೀ ಲಿಟ್ರೇಟ್ ಆದರೆ it will not work. Along with the literacy they should even know the values. ಮಕ್ಕಳಿಗೆ ವ್ಯಾಲ್ಯೂಸೇ ಗೊತ್ತಿಲ್ಲ ಅಂತಂದ್ರೆ it's no use of having any kind of certificates. ನೀವೆಂಥ graduate ಆದ್ರೇನು, ಎಂಥ ಪಿ ಎಚ್ ಡಿ ಹೋಲ್ಡರ್ ಆದ್ರೇನು, when you don't have values it's it's nothing ನನ್ನ ಪ್ರಕಾರ. So you must have values. ಕೆಲವೊಂದು ಟೈಮ್ ಎಷ್ಟೋ ಜನರ ಹತ್ರ ಕ್ವಾಲಿಫಿಕೇಷನ್ ಇರಲ್ಲ, they won't be having any kind of ಏನಂತಾರಪ್ಪ studies, literacy ಇರಂಗಿಲ್ಲ, ಬಟ್ ಅವ್ರ ಹತ್ರ ತುಂಬ ಒಳ್ಳೆ ವ್ಯಾಲ್ಯೂಸ್ ಇರ್ತೈತೆ, ನಾವು ನೋಡಿ ಕಲಿಯೋದು ಬಹಳ ಇರ್ತೈತೆ. So here we will teach both, even values as well as the curriculum. So ಹಾಗಾಗಿ ನಮ್ಮ ಸ್ಕೂಲ್ ನಮ್ಗೆ ಭಾಳ ಸ್ಪೆಷಲ್ ಅದ. Even from this school I have learnt a lot ಅಂತ ಹೇಳ್ಬೋದು. So you have made a better choice for your son.
ಅದೇ
So you are very lucky and Vivaan is really very lucky to be in this school.
ನನಗೂ ಇದ್ರೊಳಗೆ ಅಡ್ಮಿಷನ್ ಸಿಗ್ತದೆ. ಲಕಿಲಿ ಎರಡು ಎಕ್ಸಾಮ್ ಎಂಟ್ರೆನ್ಸ್ ಮುಗಿದು ಹೋಗಿದ್ವು. ಥರ್ಡ್ ಎಕ್ಸಾಮ್ ಸಿಗ್ತದೋ ಇಲ್ಲ ಅಂದ್ರೆ ಟ್ರೈ ಮಾಡೋಣ. ಲಕಿಲಿ ಅವ್ನು ಸಿಕ್ತು.
ನಾವು ಲಕ್ಕಿ ಅನ್ಬೋದು ಅಡ್ಮಿಷನ್ ಸಿಗೋದು.
Everything, each and every value. ಒಂದು ಕಗ್ಗ ಬಂತು, ಒಂದು ದೋಹೆ ಬಂತು, ಒಂದು ವಚನಗಳು ಬಂತು, ಆ, ಒಂದು ಹನುಮಾನ್ ಚಾಲೀಸ ಬಂತು. Everything is taught to your children. So ಬೇರೆ ಸ್ಕೂಲಲ್ಲಿ I don't think it is not there.
ಬೇರೆ school ಸಿಗೋದಿಲ್ಲ. ಅವ್ರದ್ದು ಏನಿರ್ತದೆ ಸಬ್ಜೆಕ್ಟ್ ಅಷ್ಟು ಕಲಿಸ್ತಾರೆ.
Yeah, ಪ್ರತಿಯೊಂದು ಕಗ್ಗಕ್ಕೂ ಕೂಡ ಒಂದು ನಾವು ಒಂದು ಅರ್ಥ ಹೇಳ್ತೀವಿ, ಪ್ರತಿಯೊಂದು ದೋಹೆಗೂ ಒಂದು ಅರ್ಥ ಹೇಳ್ತೀವಿ, ಪ್ರತಿಯೊಂದು ವಚನಕ್ಕೂ ಅರ್ಥ ಹೇಳ್ತೀವಿ. ನಮ್ಮದು ಪ್ರೇಯರಿಗೆ ಸಹ we will have the explanation for the prayer. ಏನು ಪ್ರೇಯರ್ ಅಂತ ಮಕ್ಕಳಿಗೆ ಅರ್ಥ ಆಗಬೇಕು, ಸುಮ್ಮನೆ ಮಾಡೋದಲ್ಲ. ಪ್ರತಿಯೊಂದಕ್ಕೂ we have a value here.
ಹ್ಞೂ
ಪ್ರತಿಯೊಂದಕ್ಕೂ ಒಂದು ಅರ್ಥ ಇದೆ. ಅದನ್ನ ಯಾಕೆ ನಾವು ಫಾಲೋ ಮಾಡಬೇಕು? ಒಂದು ಶ್ರದ್ಧಾ ಸೂಕ್ತ, ಒಂದು ಮೇಧಾ ಸೂಕ್ತ ಯಾಕೆ ಹೇಳಬೇಕು?
ಅವ್ರ ಮೀನಿಂಗ್ ಗೊತ್ತಾದರೆ ಇದ್ರದ್ದು Just ಹೇಳಿದ್ರೆ ಉಪಯೋಗ ಇಲ್ಲ, ಅವ್ರ ಮೀನಿಂಗ್ ಗೊತ್ತಾಗಬೇಕು.
Yes, everything is taught. ಹಾಂ, ಒಂದು ಭಗವದ್ಗೀತೆ ಬಂದರೆ ಅಧ್ಯಾಯಗಳನ್ನು ಹೇಳಿಸ್ತಾರೆ ಮಕ್ಕಳು. ಯಾಕೆ ಹೇಳಿಸ್ಬೇಕು? ಎವ್ರಿಥಿಂಗ್, ಎಲ್ಲ ಪ್ರತಿಯೊಂದಕ್ಕೂ ಒಂದು ಕಾರಣ ಐತೆ. ಅದಕ್ಕೆ ನಾವು ನೀಟಾಗಿ ನಮ್ಮ ಪರಿಷತ್ನವ್ರು ನಮಗೆ ಒಂದು ಒಳ್ಳೆ ಪ್ಲ್ಯಾನ್ ಹಾಕೊಟ್ಟಾರ. ನಾವು ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ, ಅದ್ರ ಪ್ರಕಾರ ನಡೀತೀವಿ. ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿ ನೋಡಲಿಕ್ಕೆ ನಾವು ನಾವು ಇಷ್ಟಪಡ್ತೀವಿ. ಸೊ ರಾಷ್ಟ್ರದ ಉತ್ಥಾನ, ಸೊ ನಮ್ಮ ಮಕ್ಕಳಿಂದಲೇ ರಾಷ್ಟ್ರ ಉತ್ಥಾನದಲ್ಲಿ ಹೋಗುತ್ತೆ ಅಂತ ಹೇಳ್ತೀವಿ.
ಹೌದು, ಚೆನ್ನಾಗಿ. ಹೌದು, ಈಗ ಅದ್ರ ಸಲುವಾಗಿ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದಲ್ಲ.
I am very happy.
ನಮಗೂ ನಿಮ್ಮ ಜೊತೆ ಮಾತಾಡಿ ಖುಷಿ ಆಯ್ತು ನಮಗೂ.
ಆಯ್ತು, ಆಯ್ತು, ನಮಸ್ತೆ.
Thank you, time ಕೊಟ್ಟಿದ್ದೀನಿ ನಮ್ಗೆ. Thank you. ಅಭ್ಯಾಸ ಮಾಡ ಸ್ಟಡಿ ಕಡೆ ನೋಡ, ಬರೇ ಅದ ಇದು ಕಾರ್ಬಾರ್ ಮಾಡ್ಕೊಂಡು ಕುಂದ್ರಬೇಡ. ಈಗ ಪೇರೆಂಟ್ಸ್ ಮೀಟ್ ಮುಗೀತು. ಬೆಳಗ್ಗೆ ಮುಂಜಾನೆಯಿಂದ ಒಂಬತ್ತರಿಂದ ಐದು ಗಂಟೆ ಇತ್ತು, ಆದರೂ ಆರು ಗಂಟೆ ಮಟ್ಟ ನಡಿತೈತಿ. ಎಲ್ಲರನ್ನೂ ಹೊರಗೆ ಕಳ್ಸೋ ಮಟ್ಟ ಆರು ಆಗ್ತೈತಿ. ಬಿಟ್ಟು ಬಂದ್ವಿ. ಬಿಟ್ಟು ಬರೋಕ್ಕೂ ಮನಸ್ಸಾಗೋದಿಲ್ಲ, ಸ್ವಲ್ಪ ತ್ರಾಸು ಆಗ್ತೈತಿ ಬಿಟ್ಟು ಬರೋಕೆ. ಆದರೂ ಏನೂ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರದ್ದು ಫ್ಯೂಚರ್ ಸಲುವಾಗಿ ನಾವು ಸ್ವಲ್ಪ ಇದು ಸ್ಯಾಕ್ರಿಫೈಸ್ ಮಾಡ್ಬೇಕಾಕೈತಿ. ಇದ್ರೆ ಇಲ್ಲೇ ಮನ್ಯಾಗಿದ್ರೆ ಏನಾಕೈತಿ, ಬರೀ ಮೊಬೈಲು ಟಿ ವಿ ಅನ್ಕೋತ ಕೂಡ್ತಾರೆ. ಅದ್ರ ಸಲುವಾಗಿ ಹೊರಗೆ ಹಾಕ್ಬೇಕಾಕೈತಿ. ಬಿಟ್ಟು ಬಂದೀವಂತೂ ಇರಾಕ ಬೇಕಾಕೈತವ. ಅಷ್ಟು ಅವ್ನು ಸ್ಟಡಿ ಮಾಡಬೇಕು. ಮುಗೀತಿಷ್ಟ ಇಲ್ಲಿ ಇವತ್ತಿಂದ ವಿಡಿಯೋ. ಈ ನೆಕ್ಸ್ಟ್ ವಿಡಿಯೋ ಭೇಟಾಗೋಣಂತ. ಬಾಯ್. ಇಲ್ಲಿವರೆಗೂ ನೀವು ಏನು Dharwad ವ್ಲಾಗ್ ನೋಡಿದ್ದೀರಿ, ಅದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಈ ವ್ಲಾಗ್ ಒಳಗೆ ಏನಾದರೂ ತಪ್ಪುಗಳಾಗಿದ್ರೆ, ಏನಾದರೂ ಮಿಸ್ಟೇಕ್ ಆಗಿದ್ರೆ ನಮ್ಗೆ ದಯವಿಟ್ಟು ಕ್ಷಮಿಸ್ರಿ. ಅಂಥದ್ದು ಈ ವ್ಲಾಗ್ ಒಳಗೆ ಏನಾದರೂ ನಾ ತಿದ್ಕೊಳ್ಳೋ ಅಂಥದ್ದು ವಿಷಯ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ, ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಆಮೇಲೆ ಇಂಥ ಒಳ್ಳೆ ಒಳ್ಳೆ ವ್ಲಾಗ್ ವಿಡಿಯೋಗಳನ್ನ, cooking ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ಚಾನಲ್ನಲ್ಲಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.